ಅದರೇ ಪೊಲೀಸ್ ಇಲಾಖೆಯಿಂದ ಸಾರ್ವಜನಿಕರಿಗೆ ಕೆಎಸ್ಪಿ ಆ್ಯಪ್ ಬಗ್ಗೆ ಮಾಹಿತಿ ಮತ್ತು ಜಾಗೃತಿ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯ ಏಕೀಕೃತ ಮಾಹಿತಿ ಕಣಜ ಅದುವೆ ಕೆಎಸ್ಪಿ ಆ್ಯಪ್ ಡಿವೈಎಸ್ಪಿ ಪ್ರಶಾಂತ್ ಮುನ್ನೊಳ್ಳಿ ಹೌದು ಸಾರ್ವಜನಿಕರಿಗೆ ಅನುಕೂಲವಾಗಲೆಂದೇ ರಾಜ್ಯ ಪೊಲೀಸ್ ಇಲಾಖೆ ಈ ಅಪ್ಲಿಕೇಶನ್ ಅನ್ನು ಬಳಕೆಗೆ ತಂದಿದ್ದು ಯಾವುದೇ ರೀತಿಯ ಕಳವು ಪ್ರಕರಣ ಸೈಬರ್ ವಂಚಕ ಪ್ರಕರಣ ಮಿಸ್ಸಿಂಗ್ ಕಂಪ್ಲೇಂಟ್ ಹೀಗೆ ಹಲವು ರೀತಿಯ ಸಾರ್ವಜನಿಕ ಕುಂದು ಕೊರತೆಗಳ ನಿವಾರಣೆ ಹಾಗೂ ಸಮಸ್ಯೆಗೆ ಇದು ಅಪ್ಲಿಕೇಶನ್ ಅತ್ಯುತ್ತಮವಾಗಿದೆ ಕೆಎಸ್ಪಿ ಇದು ಸರ್ಕಾರ ಅಧಿಕೃತ ಮಾಹಿತಿ ತಂತ್ರಜ್ಞಾನವಾಗಿ ಕೆಎಸ್ಪಿ ಆ್ಯಪ್ ಅಪ್ಲಿಕೇಶನ್ ಇಂದ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಮಾಹಿತಿಯನ್ನು ನೀಡಲಾಗುತ್ತಿದೆ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಿಂದ ಹಲವು ವರ್ಷಗಳಿಂದ ಈ ಅಪ್ಲಿಕೇಶನ್ ಬಳಕೆಯಲ್ಲಿದ್ದು ಸಾರ್ವಜನಿಕರಿಗೆ ಇದರ ಬಗ್ಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಸರ್ಕಾರದ ಕೆಎಸ್ಪಿ ಅಪ್ಲಿಕೇಶನ್ ಉಪಯೋಗಿಸುವ ಮೂಲಕ ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಅಥಣಿ ಡಿವೈಎಸ್ಪಿ ಪ್ರಶಾಂತ್ ಮುನ್ನೋಳಿ ಮಾಹಿತಿ ನೀಡಿದ್ದಾರೆ ಬಿಡುಗಡೆ ಭಾಳ ವರ್ಷ ಆಯಿತು ಅವೇರ್ನೆಸ್ ಜನರಿಗೆ ಇಲ್ಲ ಸೊ ನಾವು ಠಾಣೆಯಲ್ಲಿ ಏನಾದರೂ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡ್ಬೇಕಾದ್ರೆ ದಾಖಲೆ ಮಿಸ್ಸಿಂಗ್ ಇರಲಿ ಪರ್ಸನ್ ಮಿಸ್ಸಿಂಗ್ ಇರಲಿ ಅವು ನಾವು ಸ್ಟೇಷನ್ ಬರ್ತೀವಿ ಅಲ್ಲಿ ಸ್ಪಂದಿಸ್ಲಿಲ್ಲ ಅಂತ ಹೇಳೋಕ್ಕಿಂತು ಆ ಆ್ಯಪಲ್ಲಿ ಡೈರೆಕ್ಟಾಗಿ ನಾವೇ ಏನು ಮಿಸ್ಸಿಂಗ್ ಆಗಿದೆ ಅದ್ರ ಬಗ್ಗೆ ಹಾಕೊಂಡು ಈ ಲಾಸ್ಟ್ ಅಂತ ಇದೆ ಅದರಲ್ಲಿ ಹಾಕೊಂಡು ಅಲ್ಲೇ ನಮಗೆ ಸೆವೆಂಟಿ ಸಿಕ್ಸ್ ಎಕ್ನಾಲೇಜ್ಮೆಂಟ್ ರಿಸಿಪ್ಟ್ ಸಿಗ್ತದೆ ನಿಮ್ಗೆ ಈಗ ಒಂದು ಸಿಮ್ ಕಾರ್ಡ್ ಹೋಯ್ತಪ್ಪ ಅಂದರೆ ಹೊಸ ಸಿಮ್ ಕಾರ್ಡ್ ಬೇಕಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೇಳ್ತಾರೆ ಅದೇ ನೀವು ಅದರಲ್ಲೇ ಆನ್ ಆ್ಯಪಲ್ಲೇ ನೀವು ಹಾಕ್ಬಿಟ್ರೆ ಅಲ್ಲಿ ಪಿ ಡಿ ಎಫಲ್ಲಿ ನಮ್ಗೆ ರಿಸಿಪ್ಟ್ ಸಿಕ್ಬಿಡ್ತೀವಿ ಅದೇ ರೀತಿ ಭಾಳಷ್ಟು ಜನ ಫೋನ್ ಮಾಡ್ತಾರೆ ಫೋನ್ ಕಳ್ಕೊಂಡಿದ್ದು ಕೂಡ ನೀವು ಈ ಲಾಸ್ಟ್ ಒಳಗಡೆ ಹಾಕಿದ್ರೆ ತಗೊಂಡ್ಬಿಟ್ಟು ಸಿಇ ಐ ಆರ್ ಪೋರ್ಟಲ್ ಅಲ್ಲಿ ಹಾಕೊಂಡಾಗೆಸಿಪ್ಟ್ ಮೇಲೆ ನಂಬರ್ ಇರುತ್ತೆ ಹಾಕಿಬಿಟ್ರಿ ಅಂತಂದ್ರೆ ಆಗಿದೆ ಅಂತೆ ಆ ಬರೆಯುವಷ್ಟೇ ಅಲ್ಲ ಪೊಲೀಸ್ ಮಿತ್ರ ಅಂತ ಇದೆ ಟ್ರಾಫಿಕ್ ಫೈನ್ಸ್ ಒಂದು ಮಾಡ್ಯೂಲ್ ಇದೆ ಆಮೇಲೆ ಹತ್ರದಲ್ಲಿರೋ ಪೊಲೀಸ್ ಠಾಣೆಗಳ ಡೈರೆಕ್ಷನ್ ಮತ್ತು ಎಷ್ಟು ಕಿಲೋಮೀಟರ್ ಇದೆ ಅಂತ ಇದೆ ಬೇರೆ ಎಲ್ಲಾ ಠಾಣೆಗಳ ಫೋನ್ ನಂಬರ್ ಇದಾವೆ ಅದು ಬಿಟ್ಟು ಟೆಲಿಫೋನ್ ರಿಜಿಸ್ಟ್ರಿ ಇದೆ ಆಮೇಲೆ ಫ್ಯಾಕ್ಟ್ ಚೆಕ್ ಅಂತ ಇದೆ ಯಾವುದೋ ಒಂದು ವಿಡಿಯೋ ಬಂದು ವಿಡಿಯೋ ಬಂದಿರ್ತೈತಿ ಅದನ್ನ ಫ್ಯಾಕ್ಟ್ ಚೆಕ್ ಮಾಡಿದ್ದು ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ನಂಬರ್ ಇದೆ ಇವನ್ ಎಫ್ ಐ ಆರ್ ಸರ್ಚ್ ಮಾಡ್ಕೋಬಹುದು ಅಲ್ಲಿ ಮಿಸ್ಸಿಂಗ್ ಪರ್ಸನ್ಸ್ ಬಗ್ಗೆ ಅದರ ಫೋಟೋ ಮತ್ತು ಅವ್ರ ಚೆಹರ್ ಏನಿರ್ತೈತಿ ಅದನ್ನು ಸರ್ಚ್ ಮಾಡಬಹುದು ಇದೆಲ್ಲ ವ್ಯವಸ್ಥೆ ಒಂದೇ ಒಂದು ಆ್ಯಪ್ ಅಲ್ಲಿ ಕ್ರೋಢೀಕರಿಸಿ ಮಾಡಿರೋದು ಕೆ ಎಸ್ ಪಿ ಆ್ಯಪ್ ಅದನ್ನು ಸಾರ್ವಜನಿಕರು ಸದ ಬಳಕೆ ಮಾಡ್ಕೋಬಹುದು ಅಂತ ಹೇಳಿ ಎಲ್ಲರಿಗೂ ವಿನಂತಿ